ಬಸವಣ್ಣನವರ ವಚನಗಳು ಹಾಗೂ ಅದರ ಅರ್ಥ. ಏನು ಬಂದಿರಿ ಹದುಳವಿದ್ದೀರೆಂದಡೆ ನಿಮ್ಮೈಸಿರಿ ಹಾರಿ ಹೋವುದೇ? ಕುಳ್ಳಿರೆಂದಡೆ ನೆಲ ಕುಳ್ಳಿ ಹೋವುದೇ? ಒಡನೆ ನುಡಿದರೆ ಸಿರವಟ್ಟೆಯೊಡೆಯುವುದೇ? ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದಡೆ ಕೆಡಹಿ ಮೂಗ ಕೊಯ್ಯದೆ ಮನ್ನಣೆ ಕೂಡಲ ಸಂಗಮ ದೇವರು. ಇದರ ಅರ್ಥ, ನಮಗೆ ಪರಿಚಿತರು ಭೇಟಿಯಾದರೆ ನಾವು ತಕ್ಷಣ ಅವರಿಗೆ ನಮಸ್ಕರಿಸಿ ಅವರ ಯೋಗಕ್ಷೇಮ ವಿಚಾರಿಸುವುದು ಮನುಷ್ಯನ ಸಹಜ ಧರ್ಮವಾಗಿದೆ. ನಮ್ಮ ಮನೆಗೆ ಬಂದವರನ್ನು ಪ್ರೀತಿಯಿಂದ ಒಳಗಡೆ ಕರೆದು ಅವರನ್ನು ಕೂರಿಸಿ ಯೋಗಕ್ಷೇಮ ವಿಚಾರಿಸುವುದು ಒಳ್ಳೆಯ ಸದಾಚಾರವಾಗಿದೆ. ಆದರೆ ಮನೆಗೆ ಬಂದವರನ್ನು ಏನು ಬಂದಿರಿ, ಕ್ಷೇಮವಾಗಿದ್ದೀರಿ ಎಂದು ಕೇಳಿದರೆ ನಮ್ಮ ಶರೀರದ ಸೌಂದರ್ಯ ಹಾಳಾಗುವುದೇನೋ ಎಂದು ಭಾವಿಸುವುದು ತಪ್ಪು. ಕುಳ್ಳಿರೆಂದರೆ ಮನೆಯ ನೆಲವೇನು ತಗ್ಗು ಬೀಳುವುದಿಲ್ಲ. ಮನೆಗೆ ಬಂದವರನ್ನು ತಕ್ಷಣ ಮಾತನಾಡಿಸಿದರೆ ತಲೆಹೊಟ್ಟಿಗೆ ಒಡೆಯುವುದಿಲ್ಲ. ಏನಾದರೂ ತಿನ್ನಲಿಕ್ಕೆ ಹಾಗೂ ಕುಡಿಯಲಿಕ್ಕೆ ನೀರನ್ನು ಕೊಡುವ ಗುಣ ಇಲ್ಲದಿದ್ದರೆ ದೇವರು ಕೆಳಗೆ ಕೆಡಹಿ ಮೂಗ ಕೊಯ್ಯದೆ ಬಿಡಲಾರನು.